ಅನಿವೆಂಟ್ ಅಂತ ಬರ್ಡೇ ನನಗೆ ಅಭಿಮಾನಿಗಳು ಆಚರಿಸುತ್ತೆ ಯಾವಾಗಲೂ ಖುಷಿನೇ ಬಟ್ ಈ ಸರಿ ನಂದು ಶೂಟು ಇದೆಲ್ಲ ತುಂಬ ಅಸಮ್ ಅಂದರೆ ತುಂಬ ಪ್ರೆಷರಾಗಿ ಕೆಲಸ ಮಾಡ್ತಾ ಇದ್ದಾರೆ ಕಡೆ ಚಿಂಗು ಟೀಸರ್ ಏನಾದ್ರೂ ಮಧ್ಯ ಅಷ್ಟು ಸೆಲೆಬ್ರೇಷನ್ ಟೈಮ್ ಆಗಲಿಲ್ಲ ಅವಾರ್ಡ್ ಅನ್ನೋದು ಎಷ್ಟು ಪ್ಲೀಸಿಯಸ್ ಆಗಿರುತ್ತೆ ಅನ್ನೋದು ಯಾವಾಗ ಇವಾಗ ಸ್ಕೂಲಲ್ಲಿ ಮಕ್ಕಳಿಗೆ ಖುಷಿ ಪಡ್ತಾರಲ್ಲ ನಮ್ಮ ಕಲಾವಿದ್ರಗಳಿಗೆ ಯಾವಾಗಲೂ ಏನಾದರೂ ಒಂದು ಮೋಟಿವೇಶನ್ ಬೇಕಿರುತ್ತೆ ಆ ಥರದ್ದೊಂದು ಮೋಟಿವೇಶನ್ ಈ ಥರ ಅವಾರ್ಡ್ಗಳಿಂದ ಸಿಗುತ್ತೆ ಬಂದಾಗ ಡೆಫಿನೆಟ್ಲಿ ಅದು ಇನ್ನೊಂದು ಸೂರು ಖುಷಿ ಖುಷಿ ಮಾಡುತ್ತೆ ನಾವು ಓಕೆ ಸರ್ ಬರವಣಿಗೆ ನೀವು ನಾಮಿನೇಟ್ ಆಗಿದ್ದೀರಾ ಅದು ಬರೆಯೋದೊಂದು ಖುಷಿಯಲ್ಲ ಅದು ಲಿರಿಕ್ಸು ಏನೋ ನನ್ನ ಖುಷಿಗೆ ಬರೆಯೋದು ಯಾವ ಯಾವಾಗಲಿಯಾಗೆ ಹೊರಗಿದ್ದು ನಿಜಿಸ್ಟಾಗಿ ನಾಮಿನೇಟ್ ಆದಾಗ ಖುಷಿ ಖುಷಿಯಾಗಿ ನನಗೆ ಪರವಾಗಿಲ್ಲ ಅದು ಪ್ರೈಸ್ ಬರುತ್ತೆ ಗೊತ್ತಿಲ್ಲ ಓದಿಲ್ಲ ನಾಮಿನೇಷನ್ ಆಗಿದ್ದಲ್ಲೂ ಯಾವಾಗ ಇನ್ನೊಂದು ಫ್ಯೂಚರಲ್ಲೂ ನಿಧಿಸ್ಟ್ಗೆ ನಾಮಿನೇಟ್ ಆಗಿತ್ತು ಅದರಾಗಲೂ ನಮ್ಮ ಕವಿಗಳಿಗೆಲ್ಲ

ಮಾಡೋಣ ಅಂತೇಳಿ ಮೇಲೆ ಎಕ್ಸಿಕ್ಯೂಟ್ ಮಾಡಿ ಇವಾಗ ಪ್ಲ್ಯಾನ್ ಮಾಡಿ ಒಂದು ಶೂಟ್ ಶೂಟ್ ಸ್ಕ್ರಿಪ್ಟ್ ಸ್ಕ್ರಿಪ್ವರ್ಕ್ ಆಲ್ಮೋಸ್ಟ್ ಆಗಿದೆ ಅನ್ನೋದು ಇನ್ನೊಂದು ಇನ್ನೊಂದು ಒಂದು ಸ್ವಲ್ಪ ಕೆಲಸ ಮಾಡಬೇಕಾದ್ರೆ ಶೂಟಿಂಗ್ ಶುರು ಮಾಡಿದ್ರು ಡೆಫಿನೆಟ್ಲಿ ಒಂದು ಬೇರೆ ಥರದ ಚಿತ್ರ ಏನಾಗುತ್ತೆ ಕಲಾವಿದರಾಗಿ ನಮ್ಮೂ ಏನಾದರೂ ಒಂದು ಅದು ಬೇರೆ ಥರದ ಹೊಸ ಥರದ ಪಾತ್ರಗಳು ಚಾಲೇಂಜಸ್ಸು ಬೇಕಿರುತ್ತೆ ಅದನ್ನು ನಿಮಗೆ ಕರ್ಕೊಂಡು ಬಂದಾಗ ಅದು ತುಂಬ ಖುಷಿ ಕೊಡುತ್ತೆ ಎಸ್ಪೆಷಲಿ ರೈಟಿಂಗ್ ಈ ಜಿಂಗೋ ಟೀಸರ್ ನೋಡಬೇಕಾದ್ರದ್ದು ರೈಟಿಂಗ್ ಇದೆಯಲ್ಲ ಅದು ತುಂಬ ಚೆನ್ನಾಗಿದೆ ಅದು ಅದಕ್ಕೆ ನಾನು ಅಷ್ಟು ಚೆನ್ನಾಗಿ ಅದನ್ನು ಕೇಳೋಕ್ಕಾಗಿರೋದು ಪರ್ಫಾರ್ಮ್ ಮಾಡೋಕ್ಕಾಗಿರೋದು ಸೊ ಒಳ್ಳೆ ರೈಟಿಂಗ್ ಬಂದಾಗ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವೇನು ಕೊಡಬೇಕು ಹಂಗೆ ಜಿಂಗೋ ಡೆಫಿನೆಟ್ಲಿ ಒಂದೊಂದು ಬೇರೆ ಥರದ ಸಿನಿಮಾ ಇರುತ್ತೆ ಅಂದರೆ ಡೆಫಿನೆಟ್ಲಿ ಆ ಸಿನಿಮಾ ಅಭಿಮಾನಿ ಹೆಂಗೆ ನೋಡೋಕೆ ಇಷ್ಟಪಡ್ತಾರೆ ನಾನು ಹಂಗೆ ಇರುತ್ತೆ ಹಾಗೆ ತುಂಬ ಒಳ್ಳೆಯ ಹುಡುಗ ಅಥವಾ ತುಂಬ ಸಾಫ್ಟ್ ಆ ಥರದ್ದು ಅಲ್ಲ ಡೆಫಿನೆಟ್ಲಿ ತುಂಬ ಬೇರೆ ಒಂದು ಪಾತ್ರ ನಿಮಗೆ ಜಿಂಗೋ ಇಸಮ್ ಅಂತ ಗೂಗಲ್ ಗೊತ್ತಾಗುತ್ತೆ ಅದರಿಂದ ಡಿರೈವ್ ಮಾಡಿರೋದು ಸಿನಿಮಾ ಸಖತ್ತು ಮಜಾ ಬಿಡುವಂಥ ಪಾತ್ರ ಆಗುತ್ತೆ ಮಜಾ ಬಿಡುವಂಥದ್ದು ಸಿನಿಮಾ ಕನ್ನಡದಲ್ಲಿ ತುಂಬ ಕಮ್ಮಿ ಆಗ್ತದೆ ನ್ಯೂ ಡೆಲ್ಲಿ ಪೊಲಿಟಿಕಲ್ ಥ್ರಿಲ್ಲರ್ ಅನ್ನೋದಕ್ಕಿಂತ ನಿಮಗೆ ಒಂದಿಷ್ಟು ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡೋದು ಎಲ್ಲ ಊರಲ್ಲೂ ನಾವು ಎಲ್ಲ ಎಲ್ಲ ಊರಲ್ಲೂ ಎಲ್ಲ ಥರದ್ದು ಒಂದೊಂದು ಲೀಡ್ರ್ ಆಗ್ಬೇಕಂತ ಇರೋ ಲೀಡರ್ಸ್ ಇರ್ತಾರೆ ಅವ್ರಿಗೊಂದು ಪಾಲನೆ ಆಗಿರ್ತಾರೆ ಅದು ಅದನ್ನು ಅದನ್ನೆಲ್ಲ ತುಂಬ ಚೆನ್ನಾಗಿ ಒಂದು ಒಳ್ಳೆಯ ಕಥೆ ಮೂಲಕ ಒಂದಿಷ್ಟು ಬೇರೆ ಥರದ ವಿಷಯಗಳನ್ನು ಸೆಷನ್ ಕೇಳಬೇಕು ಆ್ಯಂಡ್ ಇಸ್ ಅ ವೆರಿ ಗುಡ್ ಡಿರೆಕ್ಟರ್ ಬೇರೆ ಒಂದು ಮಿಸ್ಟಪ್ಪ ತುಂಬ ಚೆನ್ನಾಗಿ ಸಿನಿಮಾ ಕಟ್ಟಿದ್ದು ಅವ್ರ ಒಳ್ಳೆ ಟೀಮ್ ನಮಗೀತಿ ಮ್ಯೂಸಿಕ್ ಡೈರೆಕ್ಟರ್ ಏನು ಸಕ್ಕತ್ತಾಗಿ ಅಂತ ಎಲ್ಲರು ಆತರ ಏನ್ ಟೀಮ್ ಗಳ ಜೊತೆ ಕೆಲಸ ಮಾಡ್ತೀರಾ ಅದು ಸಿನಿಮಾದಲ್ಲೇ ನೋಡಿದ್ನ ಸರ್ ನೋಡಿದಾಗ ಒಂದು ಲೋಕಸಭಾ ಟೈಮಲ್ಲಿ ಅಲ್ಲಿ ರಾಜಕಾರಣ ರಾಜಕಾರಣಕ್ಕೆ ಬರ್ತಾರೆ ಸುದ್ದಿ ಆಗ್ತಿತ್ತು ಈಗ ಸಿನಿಮಾ ಮೂಲಕ ಅದನ್ನ ಹಿಟ್ಟುಕೊಂಡ್ಬಿಟ್ಟೆ ಬರೋದು ರಾಜಕಾರಣಕ್ಕೆ ಡೆಫಿನೆಟ್ಲಿ ಜಿಂಗೋ ಆ ಥರದೊಂದು ಪಾತ್ರ ಒಬ್ಬ ಲೀಡರ್ ಅವನು ನೋಡಿ ಮೇಬಿ ಅಂತಸ್ಥರ ರಕ್ಷಕಗಳ ಬಗ್ಗೆ ಹೇಳಿರ್ತಾರೆ ಸರ್ ಅದೆ ಮಳೆನಲ್ಲಿ ಸ್ಪೀಚ್ ಕೊಡೋದನ್ನು ಭಾರತ್ ಜೋಡೋ ಯಾತ್ರಾ ಬಗ್ಗೆ ಇಷ್ಟ ಇಲ್ಲ ಅಂದರೆ ಸಿನಿಮಾಗೆ ನಿಮಗೆ ಅಂದರೆ ನಾನು ನಾನು ನನಗೆ ಅದ್ರ ಬಗ್ಗೆ ಐಡಿಯಾನು ಇರಲಿಲ್ಲ ನಾನು ಶಶಾಂಕ್ ಹೇಳಿದಾಗ ಮಳೆಯಲ್ಲಿ ಅದು ತುಂಬ ಪವರ್ಫುಲ್ ಆಗಿರುತ್ತೆ ಚೆನ್ನಾಗಿರುತ್ತೆ ಸೌಂಡ್ ಸೌಂಡು ಎಲ್ಲದ ಹಾಗೆ ನಾವು ಮಾಡಿದ್ವಿ ಆ್ಯಂಡ್ ಡೆಫಿನೆಟ್ಲಿ ಸಿನಿಮಾಗೆ ನಾವು ವಿಶುವಲ್ಗಳನ್ನ ಕಟ್ಟಬೇಕಾದ್ರೆ ಅವಾಗಲೂ ನಮ್ಗೆ ಏನು ನೋಡಿರ್ತೀವಿ ಏನು ಇದು ಮಾಡ್ತಿರ್ತೀವಿ ಅದರಿಂದ ಲೈಫಿಂದನೇ ತೊಗೊಳೋದನ್ನು ಆ ಥರ ಮೋಸ್ಟ್ಲಿ ಶಶಾಂಕು ಇನ್ಸ್ಪೈರ್ ಆಗಿದ್ದಾರಾ ಅಂದರೆ ಆ ಇಂದ ಇನ್ಸ್ಪೈರ್ ಆಗಿರ್ಬೋದು ಅದಕ್ಕೂ ಸಿನಿಮಾಗೂ ಯಾವುದೇ ಸಂಬಂಧ ಇಲ್ಲ ಅರಸಿಕೆರೆ ಹುಡುಗ ಸಿನಿಮಾ ಕನಸು ಎತ್ಕೊಂಡು ಕೆಂಪೇಗೌಡರು ಕಟ್ಟಿದ್ರು ನಾಡಿದ್ದು ಬೆಂಗಳೂರಿಗೆ ಇವತ್ತು ಕೆಂಪೇಗೌಡರು ಪಾತ್ರ ಮಾಡ್ತಾರೆ ನಮಗೆ ಕಲಾವಿದಾಗಿ ನಾನು ಯಾವಾಗಲೂ ಹೇಳ್ತೇನೆ ಐತಿಹಾಸಿಕ ಸಿನಿಮಾ ಮಾಡೋದು ನಮಗೆ ದೊಡ್ಡ ಕನಸು ಅಂತ ಇವಾಗ ಅದು ಕೆಂಪೇಗೌಡರ ಮುಖದು ತುಂಬ ಖುಷಿ ಇಂಡಸ್ಟ್ರಿ ಹೀಗಿದ್ರು ನಾಲ್ಕು ನಾಲ್ಕು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ ರಾಜೇಗೌಡ ಇಲ್ಲ ಯಾವುದು ಏನಾಗುತ್ತೆ ಗೊತ್ತಾ ನಾವೇ ಇಂಡಸ್ಟ್ರಿ ಜನ ಇಲ್ಲ ಅದಾಗ್ತಾ ಇಲ್ಲ ಇದಾಗ್ತಾ ಇಲ್ಲ ನಮ್ಮ ಇಂಡಸ್ಟ್ರಿ ಸತ್ತೋಗ್ಬಿಡ್ತಾ ಇದೆ ಅಂತ ಮಾತಾಡೋದಿದೆಯಲ್ಲ ಅದು ನೆಗೆಟಿವ್ ಅದನ್ನು ಹಂಗೆ ಮಾತಾಡಬಾರ್ದು ಯಾವಾಗಲೂ ಹಿಂಗೆ ಹಿಂಗೆ ಸತೋಗುತ್ತಲ್ವ ನಾವೇ ಪಾಸಿಟಿವ್ ಆಗಿರಬೇಕಲ್ವಾ ನಾವು ಆಯಿತು ಸಿನಿಮಾಗೆ ಯಾರು ಬರ್ತಾ ಇಲ್ಲ ಅಂತ ಸಿನಿಮಾ ಮಾಡೋದು ನಿಲ್ಸ್ಬಿಟ್ರೆ ಹಿಂಗೆ ಆಬ್ವಿಯಸ್ಲಿ ಸತೋಗುತ್ತೆ ಅಂದರೆ ಕಂಟಿನ್ಯೂಸ್ ಆಗಿ ಎಫರ್ಟ್ ಆಗ್ತಿರಬೇಕಲ್ಲ ಸೋಲು ಗೆಲುವು ಎಲ್ಲದೂ ಇದ್ದೇ ಇರುತ್ತೆ ಬಟ್ ಕಂಟಿನ್ಯೂಸ್ ಎಫರ್ಟ್ ಇರಬೇಕು ಇಲ್ಲಿ ನೂರಾರು ಕುಟುಂಬಗಳಿದೆ ಕಾರ್ಮಿಕರಿದ್ದಾರೆ ಸಿನಿಮಾಗಳು ನಡೀಬೇಕು ಆಡಿಯನ್ಸ್ ಬರ್ತಾರೆ ಬಂದ್ರಲ್ಲ ಈಗ ಭೀಮಾಗೆ ಕೃಷ್ಣ ಪ್ರಣಯಾಸಕಿಗೆ ಬರ್ತಿದ್ದಾರಲ್ವ ನೋಡ್ತಿದ್ದಾರಲ್ವ ಸೊ ಸಿನಿಮಾಗಳು ಮಾಡಬೇಕು ಒಳ್ಳೆ ಸಿನಿಮಾಗಳು ಬಂದಾಗ ಅವರು ಬರ್ತಾರೆ ನೋಡ್ತಾರೆ ಅದಕ್ಕೆ ಎಲ್ಲಿಸ್ತಾರೆ ಕೆಲವೊಂದು ಸಿನಿಮಾಗಳು ಅವರಿಗೆ ರೀಚ್ ಆಗೋಕ್ಕಾಗಿರಲ್ಲ ಬೇರೆ ಬೇರೆ ಕಾರಣಗಳಿಗೆ ರೀಚ್ ಆಗೋಕ್ಕಾಗಿರಲ್ಲ ಕೆಲವೊಂದು ಸಿನಿಮಾಗಳು ಚೆನ್ನಾಗಿರಲ್ಲ ಅವ್ರು ಬಂದಿರಲ್ಲ ಸೊ ನಾವು ಪ್ರೇಕ್ಷಕರನ್ನ ದೂರದಲ್ಲಿ ಅರ್ಥನೇ ಇಲ್ಲ ಅಥವಾ ಹಂಗನ್ಬಿಟ್ಟು ನಾವು ಸಿನಿಮಾ ಎಲ್ಲ ಮಾಡೋದು ನಿಲ್ಸ್ಕೊಡ್ಬೇಕು ಅನ್ನೋದ್ರಲ್ಲೂ ಅರ್ಥನೇ ಇಲ್ಲ ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋದು ಈಗ ನಾವು ಡೇ ಟೆ ವಿಲ್ ಮುಸ್ತಫ್ ಒಂದು ಸಿನಿಮಾದಲ್ಲಿ ಶಶಾಂಕ್ ಸಿಕ್ಕಿದ್ದಕ್ಕೆ ಈಗ ನನಗೆ ಶಶಾಂಕ್ ಅಂತ ನಿರ್ದೇಶಕ ನನ್ನೊಂದು ಜಿಂಗೋ ಸಿನಿಮಾ ಮಾಡೋಕ್ಕೆ ಸಿಕ್ಕಿದ್ದು ನಾನೊಬ್ಬ ಆರ್ಟಿಸ್ಟಾಗಿ ನನಗೆ ಇನ್ನೊಬ್ಬ ನಿರ್ದೇಶಕ ಸಿಕ್ಕಲ್ವ ಅಲ್ಲಿಂದ ಆ ಸಿನಿಮಾದಲ್ಲಿ ಐ ಡಿ ಟೀಮು ಜೊತೆ ಇದ್ದಿದ್ದಕ್ಕೆ ಹಂಗೆ ಟಗರುಪಲ್ಯದಿಂದ ಒಬ್ಬರು ನಿರ್ದೇಶಕರು ಹಂಗೆ ಹಂಗೆ ಅವ್ರು ಬ ಅವರೇ ಬಂದು ಇಲ್ಲೇನೋ ಒಂದೊಂದು ಸಿನಿಮಾಗಳು ಮಾಡ್ತಾರಲ್ಲ ಸೊ ನಾನು ಕಲಾವಿದರಾಗಿ ಇಲ್ಲಿ ಬದುಕಬೇಕು ಅಂದರೆ ನಾನು ಒಂದಿಷ್ಟು ಜನ ಹೊಸ ಹೊಸ ಕಲಾವಿದರು ಕ್ರಿಯೇಟ್ ಆಗಬೇಕು ಹೊಸ ಹೊಸ ನಿರ್ದೇಶಕರು ಬರಬೇಕು ಹೊಸ ಹೊಸ ಟೆಕ್ನಿಷಿಯನ್ಸ್ ಬರಬೇಕು ಹಂಗಾಗಿ ಏನೋ ಒಂದು ಮಾಡೋ ಒಂದು ಒದ್ದಾಟ ಸಿನಿಮಾಗಳು ನಡೀತಾ ಇದೆ ವಿದ್ಯಾಪತಿ ಶೂಟಿಂಗ್ ನಡೀತಾ ಇದೆ ಜೆಸಿಬಲ್ ಯೂನಿವರ್ಸಿಟಿ ಶೂಟಿಂಗ್ ನಡೀತಾ ಇದೆ ಒಂದೊಂದು ಸಿನಿಮಾ ಇನ್ನೂ ಒಂದು ಅನೌನ್ಸ್ ಆಗಿಲ್ಲ ಶೂಟಿಂಗ್ ನಡೀತಾ ಇದೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಇಟ್ಸ್ ಓಕೆ ಇನ್ನೂ ಕಂಟಿನ್ಯೂಸ್ ಆಗಿ ಎಲ್ಲವನ್ನೂ ಗೆದ್ದಿರೋ ಅಂಥವ್ರು ಯಾರೂ ಇಲ್ಲ ಯಾವ ಸ್ಟಾಲ್ವಾ ಸೋಲು ಸೋಲು ಇರುತ್ತೆ ಗೆಲುವು ಇರುತ್ತೆ ತ ಚೆನ್ನಾಗಿದ್ದಾಗ ಚೆನ್ನಾಗಿ ಗೆಲ್ಸ್ಬೇಕು ಮ್ಯೂಸಿಕ್ ಸಕ್ಕತ್ತಾಗಿ ಫ್ರೆಶ್ ಟ್ಯಾಲೆಂಟ್ ಅದೇ ಇರ್ತದೆ ಹೊಸ ಹೊಸ ಪ್ರತಿಭೆಗಳ ಜೊತೆ ಕೆಲಸ ಮಾಡಬೇಕು ನಾನು ನೋನಿತ್ತು ಡೆಫಿನೆಟ್ಲಿ ತುಂಬ ದೊಡ್ಡ ಸಂಗೀತ ನಿರ್ದೇಶಕಾಗಿರ್ತಾನೆ ಮತ್ತೆ ಚಂದ್ರಲ್ಲಾಗಿ ಫುಡ್ ಆಗಿರ್ಬೇಕಲ್ಲ ಪ್ರೇಕ್ಷಕರಿಗೆ ಏನಾಗುತ್ತೆ ಕಲಾವಿದರಾಗಿ ನಾವು ಪಾತ್ರಗಳಿಗೋಸ್ಕರ ಕೆಲವೊಂದು ಸರಿ ಚೇಂಜ್ ಮಾಡ್ಬೋದು ತಪ್ಪಾಗೋದು ಹೊಟ್ಟೆ ಕೊಡೋದೇನು ಆದರೆ ಅದನ್ನು ಇಡಿಸ್ಟ್ನ ತುಂಬ ಕಷ್ಟ ಆಗೋದು ಬಟ್ ಅದು ಹೊರಗಡೆ ದಟ್ ಬುಕ್ ಸೀಮ್ ಡಿಸಿಪ್ಲಿನ್ ಕಲಾವಿದರಿಗೆ ಫಸ್ಟ್ ಬೇಕಾಗಿರೋದು ಕನಸಾಗ ಡಿಸಿಪ್ಲಿ ಸೊ ವಾಪಸ್ ಡಿಸಿಪ್ಲಿನ್ ಬಂದು ಕೆಲಸ ಮಾಡ್ತಾ ಮಾಡ್ತಾಯಿರೋದು ಹ್ಞೂ ಮಾಡ್ತಾ ಇದೀನಿ ಪಾತ್ರಗಳಿವೆ ಹೊಸ ಎನರ್ಜಿ ಸಿನಿಮಾ ಮೇಲೆ ಸಿನಿಮಾ ಕುಡಿಯೋದು ಅವಾರ್ಡ್ ಮೇಲೆ ಡ್ಯಾನಿಮಂತ್ರಿ ಮದುವೆ ಆ್ಯಕ್ತಿಂಗ್ ಅಪ್ಪ ಅಜ್ಜಿ ಖಂಡಿತ ಡೀಟೇಲ್ಸ್ ಹ್ಯಾಪಿ ಬರ್ಡೇ ಸರ್